ನಾನು ಇವನು ಅಡ್ವೆಂಚರ್ ವಿಡಿಯೋ ಮಾಡೋಕ್ಕೆ ಕಾಡಿಗೆ ಹೊರಟ್ವಿ.
ಎತ್ಲಾಗೆ ಈ ರೋಡ ಹೋದ್ರೆ ಈ ರೋಡ್
ರೋಡ್ ಹೋಗಲ್ಲ, ಇದು ಇಷ್ಟೇ ಲಾಸ್ಟ್.
ನಾವು ಹೋಗ್ತಿರೋ ಜಾಗ ಅದೇ ಜೇನು ಬೆಟ್ಟಕ್ಕೆ. ಜೇನು ಬೆಟ್ಟ ಅಲ್ಲ, ಜೇನು ಗುಡ್ಡ. ಅಲ್ಲಿ ಕಾಣ್ತಿರ್ಬೋದು ನವಿಲು. ಬರ್ತಿದ್ದಂಗೆ ಬರ್ತಿದ್ದಂಗೆ ನವಿಲು ಕಾಣ್ತೈತೆ. ಕ್ಲಿಯಾರಿಟಿ ಇಲ್ಲ ನನ್ನ ಮೊಬೈಲಲ್ಲಿ, ಬೇಜಾರು ಮಾಡ್ಕೊಬಿಟ್ರಿ. ಇಲ್ಲಿ ನೋಡ್ತಿರ್ಬೋದು, ಇದು ಜಿಂಕೆ ಹೆಜ್ಜೆ ಗುರುತು. ಇಲ್ಲೆಲ್ಲ ಜಿಂಕೆ ಓಡಾಡಿರೋದು. ದಟ್ಟ ಅರಣ್ಯದಲ್ಲಿ ಮಧ್ಯದಲ್ಲಿರುವ ಒಂದು ಕೆರೆ. ಯಾಕೆಂದ್ರೆ ಪ್ರಾಣಿಗಳಿಗೆ ಅವಶ್ಯಕತೆ ಇರುವ ಒಂದು ಕೆರೆ ನೀರಿಗಾಗಿ. ಚಪ್ಪಲಿ ತೊಳ್ಕೊಂತ ಒಂದು ಶಿಷ್ಯ. ದಟ್ಟ ಅರಣ್ಯದಲ್ಲಿ ಅಂದ್ರೆ ಇಂಡಿಯಾದಲ್ಲಿ 3682 ಹುಲಿಗಳು ಇರೋದು. ಕರ್ನಾಟಕದಲ್ಲಿ 472 ಹುಲಿಗಳು. ಶಿವಮೊಗ್ಗದಲ್ಲಿ ಒಟ್ಟು 6 ಹುಲಿಗಳು. ಅದರಲ್ಲಿ ಇಲ್ಲೊಂದಿದೆ ಅಂತ ಅಂದ್ರು, ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಒಟ್ಟು ಚಿರತೆಗಳು ಎರಡಿದಾವೆ. ಸದ್ ಮಾಡಬಾರ್ದು ಜಾಸ್ತಿ. ಇದಿಷ್ಟು ಇನ್ಫಾರ್ಮೇಶನ್ ನಮಗೆ ಸಿಕ್ಕಿರೋದು. ನವಿಲುಗಳು ಇದಾವೆ, ಪ್ರಾಣಿ ಪಕ್ಷಿಗಳು ಇದಾವೆ. ಇದು ಗಂಡು ನವಿಲಿನ ಪುಕ್ಕ ಇದು, ಅಂದ್ರೆ ಸಣ್ಣವಾಗಿರೋ ಪುಕ್ಕ ಇದು. ಕಾಡಲ್ಲಿ ಹೋಗ್ತಿದೀವಿ ಅಂದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು. ಸುತ್ತ ಏನೇನ್ ನಡೆಯುತ್ತೆ, ಏನೇನ್ ಆಗ್ತಿರುತ್ತೆ, ಯಾವ ಸೌಂಡ್ ಬರುತ್ತೆ ಅನ್ನೋದನ್ನ ಕೇಳಿಸ್ಕೊಂತ ಇದ್ರೆ ಮಾತ್ರ ಕಾಡಲ್ಲಿ ಬದುಕೋಕ್ ಸಾಧ್ಯ. ಅವಾಗ್ಲೇ ಕಂಡಿದ್ದು ನವಿಲ್ ಇಲ್ಲೇ. ಅಂದ್ರೆ ಈ ಮರದ ಮೇಲೆ ಅವಾಗ ಅವಾಗ ನವಿಲ್ ಕಾಣ್ತಾ ಇರತ್ತೆ. ಆ ಮರದ ಕೆಳಗಡೆ ಗೂಡು ಕಟ್ಕೊಂಡಿರ್ಬೋದು, ಮೊಟ್ಟೆಗಳನ್ನು ಇಟ್ಟಿರ್ಬೋದು. ಆದ್ರೆ ಜಾಗಕ್ಕೆ ಹೋಗೋದ್ ಬೇಡ, ಈ ಕಡೆ ಹೋಗೋಣ, ಬೆಟ್ಟದ ಕಡೆ. ಇದು ಸಣ್ಣ ಜಿಂಕೆಯ ಹೆಜ್ಜೆ ಗುರುತು. ಇದು ಯಾವ್ದ್ರದ್ದು ಅಂತ ಕಂಡುಹಿಡಿಯಕ್ಕಾಗ್ತಿಲ್ಲ. ಇದು ದೊಡ್ಡ ಹೆಜ್ಜೆ ಗುರುತು, ದೊಡ್ಡ ಜಿಂಕೆದು. ಕೆರೆ ದಾಟ್ ಮೇಲೆ ಹೋಗ್ತಾ ಇದೀವಿ, ಬನ್ನಿ. ಅದೇ ಹೇಳಿದ್ರಲ್ಲ, ಚಿರತೆ ಬಂದ್ರೆ ಏನ್ ಮಾಡ್ತೀವಿ?
ಮೈಕ್ ನಾನು ಹಾಕೊಂಡಿರೋದಕ್ಕೆ ಒಂದು ವಾಯ್ಸೇ ಕೇಳಿಸ್ತಿಲ್ಲ.
ಫುಲ್ ಹೆದರಿಕೆ ಆಗ್ತೈತೆ, ಏನ್ ಮಾತಾಡ್ಬೇಕು.
ಬಳ್ಳಿ ಆದ್ರೆ ಎಷ್ಟು ಬಲಿಷ್ಠವಾಗೈತೆ ಅಂದ್ರೆ ಅಡಕೆ ಮರ ಇದ್ದಂಗೆ ಐತಿ ಬಳ್ಳಿ. ಸುತ್ತಲೂ ಕಾಡು. ಬಳ್ಳಿ ಯಾವ ತರ ಇದೇ ಪ್ರಕೃತಿ ವಿಸ್ಮಯ. ಮತ್ತೆ ಆನೆ. ನೀವೆಂತ ಸ್ಪೆಷಲಿಸ್ಟ್ ಆದ್ರೂ ಕಾಡೊಳಗೆ ಹೋದಾಗಿದ್ರೆ ಒಂದೊಂದ್ಸಲ ದಾರಿ ಮರ್ತ್ಬಿಡ್ತೀವಿ. ಪಾಯಿಂಟು ಕೆರೆ, ನಾವು ಹೋಗಿದ್ ಪಾಯಿಂಟು ಆ ದಾರಿ. ಹಿಂಗ್ ಸುತ್ತಾಡ್ಕೊಂಡು ದಾರಿ ತಪ್ಪಿ ಈ ಕಡೆಯಿಂದ ಬಂದ್ವಿ. ಒಟ್ಟಂತೂ ಬಂದ್ವಿ. ಕಾಲಿಗೆ ಮುಳ್ಳು ಸಿಕ್ಕಾಕೊಂಡು. ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ ರೀತಿ ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್. ಹಂಗೆ ಕಾಡೊಳಗೆ ಹೋಗ್ತೀವಿ, ಸೇಫಾಗಿ ಹೋಗ್ತೀವಿ, ಬರೋದು ಕಷ್ಟಪಟ್ಟು. ಆ ಬೆಟ್ಟದ ತುದಿಗೆ ಹೋಗ್ತೀವಿ ಅನ್ಕೊಂಡಿದ್ವಿ, ಆದ್ರೆ ನಾವು ಅರ್ಧ ಬೆಟ್ಟ ಹತ್ತುತ್ತಿದ್ದಾಗೆ ಹತ್ತುತ್ತಿದ್ದಂಗೆ ಹತ್ತುತ್ತಿದ್ದಂಗೆ ರೇಡಿಂಗ್ ಇಟ್ಟಿದ್ದಾರೆ. ಅಂದ್ರೆ ನಾವು ಮನುಷ್ಯರು ಹೋಗ್ತಿದ್ದಂಗೆ ಅದು ಸೌಂಡ್ ಮಾಡುತ್ತೆ. ಅಂದ್ರೆ ಅದು ನಾವು ಹೋಗೋ ವೈಬ್ರೇಷನ್ಗೆ ಸೌಂಡ್ ಮಾಡುತ್ತೆ. ಮನುಷ್ಯರು ಬಂದ್ರೆ ಆಕ್ಟಿವೇಟ್ ಆಗುತ್ತೆ ಮತ್ತೆ ಸೌಂಡ್ ಮಾಡುತ್ತೆ. ಆ ಸೌಂಡ್ ನಾವು ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಸ್ವಲ್ಪ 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 ಜಾಸ್ತಿ ಆಗ್ತಾ ಹೋಯ್ತು. ಹಂಗಾಗಿ ವಾಪಸ್ ಬರ್ತಿದೀವಿ. ಯಾಕೆ ಅಂದ್ರೆ ಇದು ಪ್ರಾಣಿಗಳಿಗೆ ಪ್ರೊಟೆಕ್ಟ್ ಮಾಡುವಂತ ಜಾಗ. ಹಂಗೆ ಪ್ರಾಣಿಗಳಿಗೆ ಪ್ರೊಟೆಕ್ಟ್ ಆಗ್ಲಿ ಅಂತಾನೆ ಅದನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಸಿರೋದು. ಹಾಗಾಗಿ ಅವರಿಗೂ ತೊಂದರೆ ಕೊಡೋದು ಬೇಡ, ನಾವು ತೊಂದರೆ ಸಿಗಾಕೊಳೋದು ಬೇಡ ಅಂತ ವಾಪಸ್ ಬರ್ತಾ ಇದೀವಿ. ಹೌದು, ಮೈಕ್ ಹಾಕೊಂಡು ಕೇಳಿಸೋದೇ ಇಲ್ಲ, ಗೊತ್ತಿಲ್ಲ, ಕೇಳಿಸಿತ ಇಲ್ಲ ಗೊತ್ತಿಲ್ಲ.
ಅದೇ ಕೇಳಿದ್ ನಾವು.
ಒಟ್ಟು ನಾವಿಲ್ಲಿ ಹೋಗೋ ಸೌಂಡ್ ದೊಡ್ಡದಾಗ್ ಹೋಗ್ತೀವಿ. ಇರೋದೇ ತಪ್ಪು. ಯಾಕೆಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ರೂಲ್ಸ್ ಇಲ್ಲ ಕಾಡೊಳಗೆ ಹೋಗೋದು. ಆದ್ರೆ ಯಾಕೆಂದ್ರೆ ಚಿರತೆ ಐತೆ. ಹಾಗಾಗಿ ಅಂದ್ರೆ ಪರ್ಮಿಷನ್ ಇದ್ದೆ ಪರ್ಮಿಷನ್ ತಗೊಂಡು ಅವ್ರ ಜೊತೆ ಹೋದ್ರೆ ಒಳ್ಳೇದು. ಯಾಕೆಂದ್ರೆ ನಾವು ಗೊತ್ತಿಲ್ದಲ್ಲೇ ಹೋಗ್ತೀವಿ. ಇದೆಲ್ಲ ಕರೆಂಟ್ ತಂತಿ ಇದೆ, ನೋಡ್ಕೊಂಬರಲ್ಲಿ ಕರೆಂಟ್ ತಂತಿ ಇದೆ.
ಅವ್ರದ್ದು ಗಂಧದ ಗುಡಿ ಮೂವಿ ಇದೆಯಲ್ಲ, ಆ ತರ ಟ್ರೆಕ್ಕಿಂಗ್ ಮಾಡ್ಬೇಕು ಪರ್ಮಿಷನ್ ತಗೊಂಡು. ಸುಮ್ಮನೆ ಯಾರು ಬರಕ್ ಹೋಗ್ಬಿಡ್ರಿ ನಾವು ಬಂದೀವಿ ಅಂತ. ದಾರಿನೇ ಮರ್ತ್ವಿ ನಾವು, ಬೇರೆ ಕಡೆಯಿಂದ ಬಂದ್ವಿ. ಆದ್ರೆ ಹುಲಿಗಳು ಹೋಗಿದ್ದರಲ್ಲೇ ಹೋಗಿ ಹೋಗಿದ್ದರಲ್ಲೇ ವಾಪಸ್ ಬರ್ತವೆ. ಅಂತ ಹುಲಿಗಳ ಮೈಂಡು. ಅದಕ್ಕೆ ರಾಷ್ಟ್ರೀಯ ಪ್ರಾಣಿ ಹುಲಿ. ಕಾಡಿನ ರಾಜ ಸಿಂಹನೇ ಆಗಿರ್ಬೋದು, ಅಂದ್ರೆ ಬ್ರೈನ್ ಇರೋದು ಜಾಸ್ತಿ ಇರೋದು ಹುಲಿಗ್ ಮಾತ್ರ. ಅದಕ್ಕೆ ಅಂಡರ್ ಎಸ್ಟಿಮೇಟ್ ಮಾಡ್ತಿಲ್ಲ. ಅದಕ್ ಬೇರೆ ವಿಶೇಷತೆ ಇರುತ್ತೆ, ಇದಕ್ ಬೇರೆ ವಿಶೇಷತೆ ಇರುತ್ತೆ. ಅದಕ್ಕಿಂತ ಇದಕ್ ಜಾಸ್ತಿ ಇದೆ ಅಂತ ನಾನು ಹೇಳ್ತಿರೋದು.
ಈ ಮಳೆ ಕಾಡೊಳಗಿದ್ದಿದ್ರೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಬೋದಾಯ್ತು. ಯಾಕೆಂದ್ರೆ ಪ್ರಾಣಿಗಳಿಗೆ ನಮ್ ಸೌಂಡ್ ಕೇಳಿಸ್ತಿರ್ಲಿಲ್ಲ ಮಳೆ ಸೌಂಡಿಗೆ. ಇದ್ದ ಕಾರಣ ಮಗಂದ್ ಈಗ ಬರ್ತೈತಿ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ನ, ಅಂದ್ರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.